ಅಮ್ಮ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಅವನೇ ಗೆಲ್ಬೇಕು.
ಯಾರು?
ಆ, ಕುರಿ ಕುರಿ ಹನುಮಂತನೇ ಗೆಲ್ಬೇಕು.
ಹನುಮಂತ. ಅವ್ರ ಗೇಮ್ ಎಲ್ಲ ಹೇಗಿರುತ್ತೆ ಅಂತ?
ಸೂಪರ್ ಗೇಮ್, ಅವನೇ ಗೆಲ್ಬೇಕು. ನಮ್ಗೆ ಇನ್ಯಾರು ಇಷ್ಟ ಇಲ್ಲ, ಮಂಜುನೂ ಇಷ್ಟ ಇಲ್ಲ, ವಿಕ್ರಮು ಇಷ್ಟ ಇಲ್ಲ. ವಿಕ್ರಮ್ ಅವಳು ಸುಮ್ಮನೆ ಜೊತೆಯಲ್ಲಿ ಸೇರ್ಕೊಂಡು ಗಿಮ್ಮಿಕ್ಗಳು ಮಾಡೋದು.
ಹೌದು
ಆ ಗಿಮ್ಮಿಕ್ಗಳೆಲ್ಲ ಡೈರೆಕ್ಟ್ ಆಗಿ ಅವನೊಬ್ಬನೇ ಕರೆಕ್ಟ್ ಆಗಿ ಆಡೋನು.
ಹೌದು.
ಜಾತಿ ಕುಡ್ಡ ಅವನೊಬ್ನೇ, ಅವನೇ ಬರ್ಬೇಕು, ಪಟ್ ಅವನೇ ಬರ್ಬೇಕು. ಆ ಮಂಜುನೂ ಸರಿ ಇಲ್ಲ. ಆ ಗೌತಮಿ ಜೊತೆ ಸೇರ್ಕೊಂಡ ಗೌತಮಿ ಇಸ್ಲಾಡ್ಕೊಂಡು ಅವಳು ಸರಿ ಇಲ್ಲ. ಅವನೇ ಬರ್ಬೇಕು ನಮ್ಗೆ. ನಾನು ಇಷ್ಟು ಹೇಳ್ತೀನಮ್ಮ.
ಓಕೆ, ಈಗ ಭವ್ಯ ಎಲ್ಲ ಇರ್ತಾರಲ್ಲ ತ್ರಿವಿಕ್ರಮ್ ಜೊತೆಗೆ,
ಅವಳು ನಮ್ಮ ಹತ್ರನೇ ಬರಲ್ಲ.
ಬರಲ್ಲ.
ಎರಡು ಮೂರು ಸತಿ ಮುಗ್ದು ಉಪ್ಪಾಕ ಅವನೇ ಮೋಸ, ನೀರು ಹೊಡೆಯೋದ್ರಲ್ಲಿ ಮೋಸ.
ಸುದೀಪ್ ಸುದೀಪ್ ಅವರು.
ಆಮೇಲೆ ಇನ್ನ ಇನ್ನ ಇನ್ನೊಂದು ಗೇಮು ಬಾಲ್ಗಳು ಎತ್ತಾಕೋದ್ರಲ್ಲಿ ಅವನು ಕುರಿನ ಹೊಡೆದಿದ್ ಗ್ಯಾಕೈತೆ ಪಟ್ ಅಂತ ಕೊಟ್ಟಿದ್ದು.
ಹೌದು
ಅವ್ನ್ ಕೊಡಬಾರ್ದು, ಅವ್ನ್ ಕೊಡಬಾರ್ದು.
ಹೌದು.
ಆಟನ ಆಟ ಗೆಲ್ಲಬೇಕು ಅಷ್ಟೇ ನಾನು ಹೇಳೋದು. ಅವಳು ಗೆಲ್ಲಲ್ಲ, ನಮ್ಮ ಪ್ರಾಣಿ ಗೆಲ್ಲಲ್ಲ, ಯಾರು ಬರಲ್ಲವ, ಅವನೇ ಬರೋದು ಅಷ್ಟೇ.
ಹುಲಿ ಹುಲಿನೇ ಗೆಲ್ಬೇಕಂತನಾ?
ಹುಲಿನೇ ಗೆಲ್ಲಬೇಕು, ನಾನು ಅವನಿಗೆ ಸಪೋರ್ಟ್.
ಓಕೆ ಓಕೆ, ಈಗ ಸುದೀಪ್ ಸರ್ ಈ ಸೀಸನ್ ಲಾಸ್ಟ್ ಅಂತ ಅಂತಾರೆ, ಅಂದ್ರೆ ಹೋಸ್ಟ್ ಮಾಡೋದು.
ಹಾ,
ಅವ್ರು ಬಿಟ್ರೆ ಅವರು ಮಾಡಿಲ್ಲ ಅಂದ್ರೆ ಚೆನ್ನಾಗಿರುತ್ತಾ ಅಥವಾ ಅವರೇ ಇರ್ಬೇಕಾ ಅಂತ ಬಿಗ್ ಬಾಸ್ ನಡ್ಸಕ್ಕೆ?
ಯಾರ ನಮ್ಗೆ ಸುದೀಪೇ ಇರ್ಬೇಕು, ನಮ್ ಸುದೀಪೇ ಬರ್ಬೇಕು. ಇನ್ಯಾರು ಬಂದ್ರೆ ತಪ್ಪಿದ್ರೆ ತಪ್ಪು ಅಂತವ್ರೆ, ರೈಟ್ ಅಂದ್ರೆ ರೈಟ್ ಅಂತವ್ರೆ. ಸುದೀಪ್ ಬಿಟ್ರೆ ಇನ್ ಯಾರು ಬರಲ್ಲ. ಗಣೇಶನ್ ಬರ್ತಾವನಂತಾರೆ, ಅವೆಲ್ಲ ಇಲ್ಲ.
ಹೌದು.
ನಮ್ಗೆ ಸುದೀಪೇ ಇರ್ಬೇಕು, ನೋಡೋಣ.
Thank you ಅಮ್ಮ, thank you.
ಆ ಅಷ್ಟೇ.
Kannada Bigg Boss ನೋಡ್ತೀಯಮ್ಮ?
ಹಾ ಅಂಕಲ್.
ಯಾರಿಷ್ಟ?
ಚೈತ್ರ ಮತ್ತೆ ಹನುಮಂತ.
ಯಾಕೆ?
ಯಾಕಂದ್ರೆ ಚೈತ್ರ ಅವರು ಚೆನ್ನಾಗಿ ಆಡ್ತಾರೆ, ಆದ್ರೆ ಶೌಟಿಂಗ್ ಮಾಡ್ತಾರೆ ಬಹಳ ದೊಡ್ಡ, ಆದ್ರೂ ಅವರು ಚೆನ್ನಾಗಿ ಆಡ್ತಿದ್ದಾರೆ. ಹನುಮಂತ ಯಾಕಂದ್ರೆ ಕಾಮಿಡಿ ಮಾಡ್ತಾನೆ, ಆಮೇಲೆ ಸಾಂಗ್ಸ್ ಎಲ್ಲ ಚಂದಾಗ್ ಆಡ್ತಾನೆ, ಅದಕ್ಕೆ.
ಯಾರು ಗೆಲ್ ಯಾರು ಗೆಲ್ಬೇಕು ಇಬ್ಬರಲ್ಲಿ? ಯಾರು ಗೆಲ್ಬೇಕು?
Chaitra Kundapura.
Chaitra Kundapura.
Jai Shriram.
Thank you. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಓಕೆ, ಯಾರು ವಿನ್ ಆಗ್ಬೇಕು ಈ ಸೀಸನ್ ಅಲ್ಲಿ?
ನಮ್ಮ ಉತ್ತರ ಕರ್ನಾಟಕ ಹುಲಿ ಹನುಮಂತು.
ಯಾಕೆ?
ಅವನಲ್ಲಿರೋ ಸ್ಮಾರ್ಟ್ನೆಸ್ ಆಗಿರ್ಬೋದು, ಅವನಲ್ಲಿರೋ ಟ್ಯಾಲೆಂಟ್ ಆಗಿರ್ಬೋದು, ತುಂಬ ನಮ್ಗೆ ಇಷ್ಟ ಆಯಿತು. ನಮ್ಮ ಉತ್ತರ ಕರ್ನಾಟಕದಿಂದ ಇನ್ನೂವರೆಗೆ ಯಾರು ಬಿಗ್ ಬಾಸ್ ವಿನ್ ಆಗಿಲ್ಲ. ಈ ಸಾರಿ ಅವನೊಂದು ಅವಕಾಶ ಸಿಕ್ಕಿದೆ, ಅವನು ಕೂಡ ಗೆದ್ದು ಬರ್ಬೇಕಂತೇಳಿ ನಾವು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಓಕೆ, ಯಾರು ವಿನ್ ಆಗ್ಬಾರ್ದು ಅಂತ ಬಿಗ್ ಬಾಸ್ ಅಲ್ಲಿ?
ವಿನ್ ಆಗ್ಬಾರ್ದು ಅಂತ ಏನಿಲ್ಲ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಕಪ್ ಇರೋದು ಒಂದೇ ಅಲ್ವಾ, ಒಂದೇ ಚಾನ್ಸ್ ಎಲ್ಲರಿಗೂ.
ಹೌದು.
ಅಷ್ಟರಿಂದ ಇವಾಗ ಒಂಬತ್ತು ಜನ ಇದ್ದಾರೆ ಅಂತಂದ್ರೆ ಅದರಲ್ಲಿ ಕೂಡ ಇನ್ನು ತ್ರಿವಿಕ್ರಮ್ ಕೂಡ ಇದ್ದಾರೆ, ಆಮೇಲೆ ನಮ್ಮ ರಜತ್ ಅವರು ಕೂಡ ಇದ್ದಾರೆ. ಆದರೆ ಎಲ್ಲರಿಗಿರೋದು ಕೂಡ ಒಂದೇ ಕಪ್ ಇರೋದಲ್ಲ, ಒಂದೇ ಚಾನ್ಸ್. ಅದರಲ್ಲಿ ನಮ್ಮ ಉತ್ತರ ಕನ್ನಡದಿಂದ ಹೋಗಿದ್ದಾರೆ ಅಂತ ನಮ್ಗೊಂದು ಖುಷಿ ಅಲ್ಲ. ಅವರು ಎಷ್ಟು ವರ್ಷ ಹನ್ನೊಂದು ಸೀಸನ್ ಹತ್ತು ಸೀಸನ್ ಆಯಿತು. ಹನ್ನೊಂದು ಸೀಸನಲ್ಲಿ ನಮ್ಮ ಉತ್ತರ ಕನ್ನಡದ ಹನುಮಂತವ್ರು ಗೆದ್ದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಹುಡುಗ, ನಮ್ಮ ಹೆಮ್ಮೆ ಅಲ್ಲ ಅದಕ್ಕೆ.
ಓಕೆ, ಈಗ ಯಾರು ಹನುಮಂತು ಜೊತೆಗೆ ಧನರಾಜ್ ಎಲ್ಲ ಇರ್ತಾರಲ್ವಾ, ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಹಾಂ, ಯಾವ ಬಾಂಡಿಂಗ್ ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗಿಂದ ಹೆಂಗಿದ್ರು ಎಂಡ್ ಕೂಡ ಅಲ್ಲಿಯವರು ಕೂಡ ಒಂದು ಒಳ್ಳೆ ಕುಚುಕು ಇದೆ, ಆ ಥರ ಏನಿಲ್ಲ. ಅವರು ಕೂಡ ಒಳ್ಳೆ ಮನಸ್ಸು, ಚೆನ್ನಾಗಿ ಆಡ್ತಾ ಇದ್ದಾರೆ ಇಬ್ಬರು ಕೂಡ.
ಓಕೆ
ಕೊನೆಯವರೆಗೂ ಕೂಡ ಅವರ ಬಾಂಡಿಂಗ್ ಚೆನ್ನಾಗಿ ಹಂಗೆ ಇಟ್ಕೊಂಡು ಹೋಗ್ಲಿ ಅಂತೇಳಿ ಕೇಳ್ತಾರೆ.
ಓಕೆ ಈಗ ಗೌತಮಿ ಮಂಜಾನ ಇದ್ದಾರೆ, ತ್ರಿವಿಕ್ರಮ್ ಭವ್ಯ ಇದ್ದಾರೆ, ಏನ್ ಹೇಳ್ತೀರಾ? ಮೋಕ್ಷಿತ ಇದ್ದಾರೆ.
ಅವರುಗಳು ಚೆನ್ನಾಗಿ ಸ್ಟಾರ್ಟಿಂಗ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಚೆನ್ನಾಗಿ ಆ- ಆಡ್ತಾ ಬಂದಿದ್ದಾರೆ. ಬಟ್ ಇಲ್ಲಿ ಒಂದು ಎರಡು ಎರಡು ಜೀವನ ನೋಡ್ಕೊಂಡ್ರು, ಒಂದು ರಿಯಲ್ ಲೈಫ್ ಆಗಿರ್ಬೋದು, ಬಿಗ್ ಬಾಸ್ ಲೈಫ್ ಆಗಿರ್ಬೋದು.
ಹೌದು.
ಆದ್ರೆ ಬಿಗ್ ಬಾಸ್ ಲೈಫಲ್ಲಿ ಅದೊಂಥರ ನಾವು ಆ, ಸುತ್ತಮುತ್ತಲು ಜನ ಆ, ಎಷ್ಟು ನಾವು ಇವಾಗ ಸುತ್ತಮುತ್ತಲು ಜನ ಇರ್ತಾರೆ ಹೊರಗಿನ ಪ್ರಪಂಚದಲ್ಲಿ. ಆದ್ರೆ ನಮ್ಗೆ ಯಾರು ಏನು ಹಿಂಗ್ ಮಾಡಿದ್ದೀರಾ ಹಿಂಗ್ ಮಾಡಿದ ಅಂತ ಯಾರು ಹೇಳಲ್ಲ. ಆದ್ರೆ ಬಿಗ್ ಬಾಸ್ ಅಲ್ಲಿ ಕಿಚ್ಚ ಸುದೀಪ್ ವೀಕೆಂಡ್ ಅಲ್ಲಿ ಬಂದಾಗ ಅವ್ರ ಜೊತೆ ಕೂಡ ಚೆನ್ನಾಗಿ ಇದು ಹೇಳ್ತಾರೆ. ಅಂದ್ರೆ ಆ, ಸು- ಸು- ಯಾರು ನೋಡಿ ಯಾರು ಇರಲ್ಲ, ಯಾರು ನಮ್ಗೆ ನೋಡಲ್ಲ ಅಂತೇಳಿ ನಾವೇನ್ ಮಾಡ್ತೀವಿ, ಒಳ್ಳೇದು ಮಾತಾಡ್ತೀವಿ, ಕೆಟ್ಟದ್ದು ಮಾತಾಡ್ತೀವಿ ಇನ್ನೊಬ್ಬರ ಬಗ್ಗೆ ಆಗ್ಲಿ ಇನ್ನೊಬ್ಬ ಆಮೇಲೆ ಅವ್ರಿಗೆ ಒಂದ್- ಅಂದ್ರೆ ಒಪಿನಿಯನ್ ಅಂತಂದ್ರೆ ಬಿಗ್ ಬಾಸ್ ಒಂದು ಆ, ಎಲ್ಲರ ಲೈಫಲ್ಲಿ ಕೂಡ ಬರಲ್ಲ. ಅಂದ್ರೆ ಅವ್ರು ಲಕ್ಕಿ, ಇವಾಗ ಅದೊಂದು ಅವಕಾಶ ಸಿಕ್ಕಿದೆ ಅವ್ರಿಗೂ ಕೂಡ. ಬಟ್ ಅಲ್ಲಿ ಒಳಗಡೆ ಹೆಂಗಿರ್ತೀವಿ, ಹೆಂಗೆ ಹೊರಗಡೆ ಹೆಂಗಿರ್ತೀವಿ ಅದೇ ಇಂಪಾರ್ಟೆಂಟ್ ಇರ್ತದೆ. ಇವಾಗ ಬಿಗ್ ಬಾಸ್ ಅಲ್ಲಿ ನಾವು ಅವಕಾಶ ಸಿಕ್ಕಿದೆ, ಅವರು ಕೂಡ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಕೂಡ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಬಟ್ ಅವರು ಚೆನ್ನಾಗಿ ಆಡ್ತಿದ್ದಾರೆ, ಏನ್ ಪ- ಏನ್ ತ- ಏನ್ ಹಂಗೇನಿಲ್ಲ. ಬಟ್ ಕೊನೆಯದಾಗಿ ಅದ ಫೈನಲ್ ಅಂತ ಬರೋದು ಒಬ್ಬ ಥರ್ಡ್, ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಇರುತ್ತೆ. ಆದ್ರೆ ಎಲ್ಲರಿಗೂ ಚಾನ್ಸ್ ಸಿಗಲ್ಲ. ಬಟ್ ಇವರು ಕೂಡ ಚೆನ್ನಾಗಿ ಆಡಿದ್ದಾರೆ, ಏನು ಹಂಗೇನಿಲ್ಲ sir.
Thank you sir.
Okay.
Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಓಕೆ ಸರ್, ಯಾರು ಇಷ್ಟ ಆಗ್ತಾರೆ ಈ ಸೀಸನ್?
ಈ ಸೀಸನಲ್ಲಿ ಚೈತ್ರ ಕುಂದಾಪುರ ಸರ್.
ಚೈತ್ರ ಅವರು.
ಯಾಕಂದ್ರೆ ಸರ್, ನಮ್ಮ ಸನಾತನ ಹಿಂದೂ ಧರ್ಮವನ್ನು ಎತ್ತಿ ಹಿಡಿತಾರೆ. ಆಮೇಲೆ ಅವರು ಅಸಹ್ಯವಾಗಿ ಬಟ್ಟೆ ಹಾಕೊಳ್ಳೋದಿಲ್ಲ, ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ರೀತಿಯಿಂದನೇ ಮಾತಾಡ್ತಾರೆ. ಅವರು ಹೊಸ ವರ್ಷ ಕೂಡ ಮಾಡಲಿಲ್ಲ. ನಮ್ಮ ಉಗಾದಿ ಹೊಸ ವರ್ಷ, ನಮ್ಮ ಹಿಂದೂಗಳಿಗೆ ಉಗಾದಿ ಹೊಸ ವರ್ಷ.
ಹೌದು
ಮೊನ್ನೆ ಬಿಗ್ ಬಾಸ್ ಅಲ್ಲಿ ಕೂಡ ನಾವು ಹೊಸ ವರ್ಷವನ್ನು ಮಾಡಲ್ಲ ಅಂತ ಹೇಳಿದ್ರು. ನಮ್ಗೆ ಹೆಮ್ಮೆ ಇಲ್ಲ ಸರ್. ನಮ್ಮ ಧರ್ಮ ಕಾಪಾಡ್ತಾಳೆ, ನಮ್ಮ ರಾಷ್ಟ್ರೀಯತೆಯನ್ನು ಎತ್ತಿ ಹಿಡಿತಾಳೆ.
ಹೌದು. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಯಾರು ಇಷ್ಟ ಈ ಸೀಸನ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾ.
ಯಾರು ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ಮಂಜಣ್ಣ.
ಮಂಜಣ್ಣ.
ಹಾ.
ಯಾಕೆ ಅಂತ?
ಯಾಕೆಂದ್ರೆ ಅವರು ಎಲ್ಲಾನು ಆಕ್ಚುಲಿ ಟಾರ್ಗೆಟ್ ಮಾಡ್ತಾರೆ ಟಾರ್ಗೆಟ್ ಮಾಡ್ತಾರೆ then properly ಆಡಲ್ಲ, ಒಬ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಅದಕ್ಕೆ ಅವ್ರು ಗೆಲ್ಲಲ್ಲ.
ಓಕೆ, ಈಗ ತ್ರಿವಿಕ್ರಮ್ ಗೆಲ್ಬೇಕು ಅಂತ ಹೇಳಿದ್ರಲ್ವಾ, ಯಾಕೆ ಗೆಲ್ಬೇಕು ಅಂತ?
ಹಾ. Because playing well, ಚೆನ್ನಾಗಿ ಆಡ್ತಾರೆ. Then ಎಲ್ಲದರಲ್ಲೂ ಪ್ಲಸ್ ಇದೆ. ಸೊ ಎಲ್ಲರ ಹತ್ರ ಮಾತಾಡ್ತಾರೆ ಚೆನ್ನಾಗಿ. ಸೊ ಒಬ್ರ ಮೇಲೆ ಡಿಪೆಂಡ್ ಆಗಿಲ್ಲ, ಇಂಡಿವಿಜುವಲ್ ಆಗಿ ಆಡ್ತಾವ್ರೆ. ಸೊ ಚೆನ್ನಾಗಿ ಆಡ್ತಾರೆ ಆ್ಯಕ್ಚುಲಿ.
ಓಕೆ, ಈಗ ಯಾರು ಭವ್ಯ ಇದ್ದಾರೆ, ಭವ್ಯ ಇವ್ರ ಮೇಲೆ ಡಿಪೆಂಡ್ ಆಗಿದಾರೆ ಅಂತೀರಾ ಅಥವಾ ಇವ್ರು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ?
ಹಾ. ಯಾರು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ, ಇಂಡಿವಿಜುವಲ್ ಆಗಿ ಆಡ್ತಾವ್ರೆ, ಅವ್ರ ಗೇಮ್ ಅವ್ರು ಆಡ್ತಾವ್ರೆ. ಆ್ಯಕ್ಚುಲಿ ಗೇಮ್ ಗೇಮ್ ಪ್ರಕಾರನೇ ಇರೋದು ಎಲ್ಲರೂ ಆ್ಯಕ್ಚುಲಿ. ಸೊ ತ್ರಿವಿಕ್ರಮ್ ಗೆಲ್ ಗೆದ್ದೆ ಗೆಲ್ತಾರೆ.
ಗೆಲ್ತಾರಂತೀರಾ?
ಓಕೆ.
ಈಗ ಮೋಕ್ಷಿತ್ ಇದ್ದಾರೆ ಮತ್ತೆ ಚೈತ್ರ ಇದ್ದಾರೆ.
ಮೋಕ್ಷಿತ್, ಚೈತ್ರ ಚೈತ್ರ ಬಂದು ಬರೀ ಮಾತು ಅಷ್ಟೇನಿಲ್ಲ.
ಗೇಮ್ ಅಂತ ಬಂದರೆ ಹಿಂದೆನೆ, ಫಿಸಿಕಲ್ಲಿ ಅಷ್ಟೊಂದಿಲ್ಲ. ಗೆಲ್ಬೋದಂದ್ರೆ ತ್ರಿವಿಕ್ರಮ್, ಸೆಕೆಂಡ್ ಹೆಸರು ತಗೊಂಡ್ರೆ ರಜತ್.
ರಜತ್.
ಹಾಂ.
Okay, Rajat wild card entry ಆಗಿ ಬಂದ್ಬಿಟ್ಟು ಮಸ್ತಾಗಿ ಆಡ್ತಾರ ಅಂತೀರಾ ಅಥವಾ ಹೇಗೆ?
ಆಡ್ತವ್ರೆ, ಬಟ್ ಆದ್ರೆ ಅವರು ಅವಾಗ ಅವಾಗ ಕನ್ಫ್ಯೂಸ್ ಆಗ್ತಾರೆ, ಒಬ್ರ ಮೇಲೆ ಡಿಪೆಂಡ್ ಆಗ್ತಾರೆ.
ಓಕೆ,
then ಅವ್ರ ಇವ್ರ ಮಾತು ಕೇಳ್ತಾರೆ, ಅಷ್ಟೊಂದು ಪ್ರಾಪರ್ಲಿ ಇಲ್ಲ. ಸೊ ಆಡಿದ್ರೆ ತ್ರಿವಿಕ್ರಮ್. ಸೊ ಚೈತ್ರ ಬಂದು ಬರೀ ಮಾತೆ. ಆ, ರಜತ್ ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ. Then ಅಷ್ಟೇ.
ಅಷ್ಟೇ. ಓಕೆ, ಈಗ ಹನುಮಂತು ಯಾವುದು ಫಿನಾಲೆ ಟಿಕೆಟ್ ತಗೊಂಡಿದ್ದಾರೆ ಹನುಮಂತು.
ಹನುಮಂತ್ ಗೆಲ್ಲೇ ಗೆಲ್ತಾರೆ, ಯಾಕಂದ್ರೆ ಫಿನಾಲೆ ಟಿಕೆಟ್ ಇದೆ. ಸೊ ಅವ್ರಿಗೆ ಜನ ಬೆಂಬಲ ಜಾಸ್ತಿ. ಆ, ಗೆದ್ರೆ ಫಸ್ಟ್ ಅಲ್ಲಿ ಅವ್ರು ಇರ್ತಾರೆ, ಸೆಕೆಂಡ್ ತ್ರಿವಿಕ್ರಮ್ ಇರ್ತಾರೆ ಅನಿಸ್ತಾ ಇದೆ.
Thank you bro.
Okay, thank you.
Bigg Boss ನೋಡ್ತೀರಾ?
ಹಾ.
ಓಕೆ, ಯಾರು ಇಷ್ಟ ನಿಮ್ಗೆ?
ಆ, ರಜತ್.
ರಜತ್.
ರಜತ್. ಯಾಕೆ ರಜತ್ ಇಷ್ಟ?
ರಜತ್ ಚೆನ್ನಾಗ್ ಆಡ್ತಾನೆ.
ಚೆನ್ನಾಗ್ ಆಡ್ತಾನ? ಮಂಜನ ಬಗ್ಗೆ ಏನ್ ಹೇಳ್ತೀರಾ?
ಮಂಜಣ್ಣ ಬಗ್ಗೆ ಒಳ್ಳೆಯವರು, ಆದ್ರೆ ಸ್ವಲ್ಪ ಆಟಾಡೋದಲ್ಲಿ ಇದು ಮಾಡ್ತಾರೆ.
ಮಂಜಣ್ಣ ಒಳ್ಳೆಯವರು.
ತ್ರಿವಿಕ್ರಮ ಮತ್ತೆ ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಅವ್ರಿಬ್ರು ಸ್ನೇಹಿತ ಚೆನ್ನಾಗಿದೆ.
ಸ್ನೇಹಿತ ಅಂತೀರಾ? ವಿನ್ನರ್ ಯಾರು ಆಗ್ಬೇಕು?
ರಜತ್.
ಹನುಮಂತ್.
ನಮ್ಗ್ ರಜತ್, ಇವ್ನಿಗೆ ಹನುಮಂತ್.
ಆ ಹನುಮಂತ್.
Thank you. Kannada Bigg Boss ನೋಡ್ತೀರಾ?
ಎಸ್ ಸರ್, ನೋಡ್ತೀವಿ Kannada bigg boss.
ಓಕೆ, ಯಾರು ಇಷ್ಟ ನಿಮ್ಗೆ ಈ ಸೀಸನ್ ಅಲ್ಲಿ?
ನಮಗೆ ಈ ಸೀಸನ್ ಅಲ್ಲಿ ಮೋಕ್ಷಿತಾ, ತ್ರಿವಿಕ್ರಮ್, ಹನುಮಂತು ಮೂವರು ತುಂಬಾ ಇಷ್ಟ.
ಓಕೆ, ಅಂದ್ರೆ ಮೂರಲ್ಲಿ ಮೂರು ಮೂರು ಜನದಲ್ಲಿ ಯಾರು ಗೆದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ನನಗೆ ಮೋಕ್ಷಿತಾ ಗೆದ್ರೆ ತುಂಬಾ ಖುಷಿ.
ಮೋಕ್ಷಿತಾ. ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು ನೋಡಿ, ಏನ್ ಅನಿಸ್ತು ಅಂತ?
ಹ್ಮ್ ಎಸ್. ಅವ್ರು ನನಗೆ ಅವ್ರ ತಮ್ಮ ನೋಡಿ ತುಂಬಾ ಖುಷಿ ಆಯ್ತು. ಹ್ಯಾಂಡಿಕ್ಯಾಪ್ ಇದ್ದಾರೆ, ಆದ್ರೂ ಮೋಕ್ಷಿತಾ ತುಂಬಾ ತಮ್ಮನ್ಗೆ ಕೇರ್ ಮಾಡ್ತಾರೆ. ಫ್ಯಾಮಿಲಿ ಅಂತ ಬಂತು ಅಂದ್ರೆ ಮೋಕ್ಷಿತಾ ತುಂಬಾನೇ ರೆಸ್ಪಾನ್ಸಿಬಲ್ ತಗೊಂತಾರೆ. ಅದಕ್ಕೋಸ್ಕರ ನನಗೆ ತುಂಬಾ ಮೋಕ್ಷಿತಾ ಅಂದ್ರೆ ತುಂಬಾ ಇಷ್ಟ.
ಓಕೆ
ಅದಕ್ಕೋಸ್ಕರ ಅವ್ರು ಬಿಗ್ ಬಾಸ್ ಅಲ್ಲಿ ಗೆದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಓಕೆ, ಈಗ ಮೊನ್ನೆ ಬಂದ್ಬಿಟ್ಟು ವಾಟರ್ ಟಾಸ್ಕ್ ಇತ್ತು, ಮಂಜಾನ ಮತ್ತೆ ಇವ್ರು ಆಡಿದ್ರು, ಮಂಜಾನ ಸೋತೋದ್ರು, ಮೋಕ್ಷಿತಾ ವಿನ್ ಆದ್ರು.
ಓಕೆ.
ಹೇಗೆ ಆಡಿದ್ರು ಅಂತೀರಾ ಅದು task?
ಅದರಲ್ಲಿ ಮೋಕ್ಷಿತದ ಏನು ಮೋಸ ಇಲ್ಲ, ಚೆನ್ನಾಗಿ ಆಟ ಆಡಿದ್ರು. ಮಂಜಣ್ಣ ಬಂದ್ಬಿಟ್ಟು ಬಂದು ಸ್ಟಾರ್ಟಿಂಗ್ ಇಂದಾನು ಚೆನ್ನಾಗಿ ಆಟ ಆಡ್ತಾ ಇದ್ರು. ಇವಾಗ ಫ್ಯಾಮಿಲಿ ರೌಂಡ್ ಅಂತ ಬಂದ್ಮೇಲೆ ಅವ್ರು ಸ್ವಲ್ಪ ಡಲ್ ಆಗ್ಬಿಟ್ರು. ಅವ್ರಷ್ಟು ಆಟದ ಬಗ್ಗೆ ಕಾನ್ಸಂಟ್ರೇಷನ್ ತೋರಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಮಂಜಣ್ಣಗೆ ಏನು ಇದು ಮಾಡೋಕ್ಕಾಗಲ್ಲ.
Thank you, thank you ma'am.
Okay, thank you sir, welcome.